ಪರ್ಸನಲಿ ಫೌಂಡೇಶನ್ ಲಾಂಚ್ ಮಾಡ್ತಾ ಇದ್ದೇವೆ, ರಾಜು ಸೇಠ್ ಫೌಂಡೇಶನ್ ಅಂತ. ಇದು ನಮ್ಮದು ಸ್ವತಃ ಫೌಂಡೇಶನ್ ಇದೆ, ಇದ್ರ ಮೇಲೆ ಸರ್ಕಾರದ್ದು ಏನೂ ಇಲ್ಲ. ಮುಖ್ಯ ಫೌಂಡೇಶನ್ ಲಾಂಚ್ ಮಾಡೋದು ಕಾರಣ ಅಂದರೆ, ನಮ್ಮ ಸಿಟಿದಲ್ಲೇ ಡ್ರಗ್ ಅಬ್ಯೂಸ್ ಭಾಳ ಆಗ್ತಾ ಇದೆ. ನಾವು ನೋಡ್ತಾ ಇದ್ದೀವಿ, ನಾವು ಯಂಗ್ ಜನ್ರೇಷನ್ ನಮ್ಮದು ಸ್ಪೋರ್ಟ್ಸ್ ಬಿಟ್ಟು, ಅಭ್ಯಾಸ ಬಿಟ್ಟು ಯಾವುದೋ ಕಾರಣದಲ್ಲಿ ಡ್ರಗ್ಸ್ಗೆ ಅಡಿಕ್ಟ್ ಆಗಿ ಭಾಳ ಹೆಚ್ಚಾಗಿದೆ. ಅವ್ರಿಗೆ ಹೆಂಗೆ ಅಡ್ವೈಸ್ ಕೊಡಬೇಕು, ಹೆಂಗೆ ಎನ್ಲೈಟನ್ ಮಾಡಬೇಕು, ವರ್ಕ್ಶಾಪ್ಸ್ ಹೆಂಗೆ ಇಡಬೇಕು, ಅದ್ರ ಜೊತೆ ಒಂದು ಯಾರು ಎಕ್ದಮ್ ಅಡಿಕ್ಟ್ ಹೆಚ್ಚಾಗಿದೆ ಅವ್ರ ಸಲುವಾಗಿ ಒಂದು ರಿಹ್ಯಾಬಿಲಿಟೇಷನ್ ಸೆಂಟರ್ ಮಾಡೋದು ನಮ್ಮ ಟ್ರಸ್ಟ್ ವತಿಯಿಂದ, ಸ್ವತಃದಿಂದ ಇದು ಮಾಡಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದ್ದೇವೆ. ಇದ್ರ ಜೊತೆ ನಮ್ಮದು ಎಲೆಕ್ಷನ್, ಸ್ವತಂತ್ರ ಎಲೆಕ್ಷನ್ ಮ್ಯಾನಿಫೆಸ್ಟೋದಲ್ಲೇ ಇತ್ತು ಎಜುಕೇಷನ್ ಬಗ್ಗೆ. ಯಾರು ನೀಡಿ ಸ್ಟೂಡೆಂಟ್ಸ್ ಅದಾರೋ ಅದು ನೀಡಿ ಸ್ಟೂಡೆಂಟ್ಸ್ಗೆ ಎಜುಕೇಷನ್ ಬಗ್ಗೆ ಹೆಂಗೆ ಪ್ರೋತ್ಸಾಹ ಕೊಡೋದು, ಅವ್ರಿಗೆ ಹೆಂಗೆ ಹೆಲ್ಪ್ ಮಾಡೋದು, ಅದು ಒಂದು ಪ್ರಯತ್ನ ನಡ್ತಾ ಇದೆ. ಇದರ ಜೊತೆ ಹೆಲ್ತ್ ಕೇರ್, ಭಾಳ ಬಡವರು ಪಾಪ ಬರ್ತಾರೆ ನಮಗೆ ಹೆಲ್ಪ್ ಸಪೋರ್ಟ್ ಸಲುವಾಗಿ, ಮೆಡಿಕಲ್ ಹೆಲ್ಪ್ ಸಪೋರ್ಟ್ ಸಲುವಾಗಿ. ಅವ್ರಿಗೆ ಹೆಂಗೆ ನಾವು ಹೆಲ್ಪ್ ಮಾಡ್ಲಿಕ್ಕೆ ಬರ್ತೈತಿ, ಅವ್ರಿಗೆ ಹೆಂಗೆ ಎಜುಕೇಟ್ ಮಾಡ್ಲಿಕ್ಕೆ ಬರ್ತೈತಿ. ಸರ್ಕಾರದ ಭಾಳ ಸ್ಕೀಮ್ಸ್ ಇರ್ತವೆ, ಅವ್ರಿಗೆ ಗುರ್ತಿರುವುದಿಲ್ಲ. ಆ ಸ್ಕೀಮ್ಸ್ ಇರಲಿಲ್ಲ ಅಂದ್ರೆ ನಮ್ಮ ಸ್ವತಂತ್ರ ಕಡೆಯಿಂದ, ನಮ್ಮ ಟ್ರಸ್ಟ್ ವತಿಯಿಂದ ಹೆಂಗೆ ಹೆಲ್ಪ್ ಮಾಡ್ಲಿಕ್ಕೆ ಬರ್ತೈತಿ ಅದನ್ನು ನಾವು ನೋಡಕತ್ತೀವಿ. ನಮ್ಮ ಫ್ಯಾಮಿಲಿ, ನಮ್ಮ ಫಾದರ್ ಟೈಮ್ದಿಂದ ಪೊಲಿಟಿಕಲ್ ಇಲ್ಲಾಗೆ ವಿದೌಟ್ ಪೊಲಿಟಿಕಲ್ ಸಪೋರ್ಟ್ ನಾವು ಸೋಷಲ್ ವರ್ಕ್ ಮಾಡ್ತಾ ಇದ್ದೀವಿ ಮೊದಲಿಂದ. ಈ ಥರದಲ್ಲೇನು ಏನು ಪೊಲಿಟಿಕಲ್ ಏನಿಲ್ಲ. ಹೆಂಗೆ ಇದು ಮುಖ್ಯ ಮೇನ್ ತ್ರೀ ಏನಿದೆ, ಮೂರು ಅವಶ್ಯಕ ಕಾರ್ಯ ಇದೆ, ಅದು ನಾವು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಮತ್ತು ಮುಖ್ಯ ಈ ಟ್ರಸ್ಟಿಂದ ಏನು ಫಂಡ್ಸ್ ಜನ್ರೇಟ್ ಆಗ್ತವೆ ಮತ್ತು ನಮ್ಮ ಸ್ವತಃದಿಂದ ನಮ್ಮ ಕಡೆಯಿಂದ ನಾವು ಏನು ಫಂಡ್ಸ್ ಹಾಕ್ತೀವಿ, ಯಾರ ಟ್ರಸ್ಟಿಗೆ ಹಕ್ಕಿರೋದಿಲ್ಲ ಅದರಿಂದ ಒಂದು ರೂಪಾಯಿ ತಗೊಳ್ಳಿಕ್ಕೆ, ಅದು ಸ್ವತಃ ಸಲುವಾಗಿರಲಿ ಈ ಥರ ಬೇರೆ ಸಲುವಾಗಿರಲಿ, ಬರೀ ಟ್ರಸ್ಟ್ ಫೌಂಡೇಶನ್ ರೊಕ್ಕ, ಫೌಂಡೇಶನ್ಗೆ ನಮ್ಮ ಕಾರ್ಯ ಏನಿದೆ ಅದು ಕಾರ್ಯಗೆ ಹೋಗಬೇಕು. ಟ್ರಾವೆಲಿಂಗ್ ಆಗಲಿ, ಎಕ್ಸ್ಪೆನ್ಸಸ್ ಆಗಲಿ, ರೆನ್ಯುಮರೇಷನ್ ಆಗಲಿ, ನಮಗೆ ರಿಜಿಸ್ಟರ್ಡ್ ನಮ್ಮ ಡೀಡ್ ಒಳಗೆ ಇದೆ ಟ್ರಸ್ಟ್. ಅದರೊಳಗೆ ಯಾರು ಒಂದು ಪೈಸಾ ತೊಗೋಬಾರ್ದು, ಕೆಸದಿಂದ ರೊಕ್ಕ ಖರ್ಚು ಮಾಡಿ ನಾವು ಟ್ರಸ್ಟ್ ನಡಿಬೇಕು. ಎಲ್ಲರಿಗೂ ನಮಗೆ ಸಪೋರ್ಟ್ ಬೇಕು, ಎಲ್ಲ ಮಾಧ್ಯಮವರು ಮತ್ತೆಲ್ಲ ನಮ್ಮ ಯಾರು ಮೇಜರ್ ಮಂದಿ ಅದಾರ್ ಸಿಟಿದಲ್ಲಿ ಈ ಟ್ರಸ್ಟ್ಗೆ ಒಂದು ಮುಖ್ಯ ಕಾರ್ಯ ಏನೇನು ನಮ್ದಿದ್ದಾವೆ ಅದಕ್ಕೆ ಸಪೋರ್ಟ್ ಮಾಡಲಿಕ್ಕೆ ನಾವು ನಮಗೆಲ್ಲರಿಗೂ ವಿನಂತಿ ಮಾಡ್ತೇವೆ.
ಸರ್, ಇದು ಮಾರಾಟ, ಇದು ಡ್ರಗ್ಸ್ ನಿಯಂತ್ರಣ ಅಂತೀರಲ್ಲ ನೀವು, ಡ್ರಗ್ಸ್ ನಿಯಂತ್ರಣ ಕಂಟ್ರೋಲ್ ಮಾಡ್ಬೇಕನ್ನತ್ತಿರಲ್ಲ, ಈ ಸಪ್ಲೈ ಮತ್ತು ಮಾರಾಟ ಮಾಡೋ ಸೆಂಟರ್ ಅದ ಒಂದಷ್ಟು.
ಇವಾಗ
ಪೊಲೀಸ್ ಲಾ ಆ್ಯಂಡ್ ಆರ್ಡರ್ ಯಾಕೆ ವಿಫಲ ಆಗ್ತಾ ಇದ್ದಾರೆ ಕಂಟ್ರೋಲ್ ಮಾಡ್ಲಿಕ್ಕೆ ಅವ್ನು?
ಪೊಲೀಸ್ ದೊಡ್ಡ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಡ್ರಗ್ಸ್ ಅಂದ್ರೆ ಇವತ್ತು ಒಂದು ಸಣ್ಣ ಪ್ಯಾಕೆಟ್ ಇರ್ತೈತೆ, ಅದು ಯಾರ್ಯಾರಿಗೆ ಪೊಲೀಸ್ ಚೆಕ್ ಮಾಡೋರು, ಏನೇನು ಮಾಡೋರು. ನಾವು ಪೊಲೀಸ್ಗೆಲ್ಲ ಒಂದು ಎರಡು ಸರ್ತಿ ಭೇಟಿ ಮಾಡಿದ್ದೀನಿ ಪೊಲೀಸ್ ಜೊತೆ. ಈಗ ನಮ್ಮ ಹೆಂಗೆ ಪ್ರೆಗ್ನೆನ್ಸಿ ಟೆಸ್ಟ್ ಇರ್ತೈತಿ, ಹಾಗೂ ಹಂಗೆ ಒಂದು ಟೆಸ್ಟ್ ಕಿಟ್ ಬಂದೈತಿ, ಅದು ಪೊಲೀಸ್ ಆ ಟೆಸ್ಟ್ ಮುಖ್ಯ ಅವರು ಚೆಕ್ ಮಾಡ್ತಾ ಇದ್ದಾರೆ. ಮತ್ತು ಈಗ ಒಂದು ವೈಟ್ ನೆಟ್ವರ್ಕ್ ಮಾಡಿ ಪೊಲೀಸಲ್ಲಿ ದಿನ ರಾತ್ರಿ ಚೆಕ್ ಮಾಡಿ ಅವರು ಕಾರ್ಯ ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಸರ್, ಇವಾಗ ಡ್ರಗ್ಸ್ ಬಗ್ಗೆ ತಾವು ಅವೇರ್ನೆಸ್ ಕಾರ್ಯಕ್ರಮ ತೊಗೊಂಡು ಹೋಗ್ತಾ ಇದ್ದೀವಿ. ಯಾವ ರೀತಿ ಡ್ರಗ್ಸ್ ಅವೇರ್ನೆಸ್ ಕಾರ್ಯಕ್ರಮಗಳು ಆಗ್ತವೆ ಕಾಲೇಜ್ ಸ್ಕೂಲ್ಗಳನ್ನಾಗ ಆಗ್ತವೆ?
ಡ್ರಗ್ಸ್ದು ಶಾಲೆ ಒಳಗೆ, ಕಾಲೇಜ್ ಒಳಗೆ ಮುಖ್ಯ ಯಾರು ಶಾಲೆಗೆ ಹೋಗೋದಿಲ್ಲ, ಸ್ಕೂಲ್ಗೆ ಹೋಗೋದಿಲ್ಲ. ನಾವು ಭಾಳ ನಮ್ಮ ಯುವಕರು ನೋಡಾಕತ್ತೀರಿ, ಜಾಬ್ಸ್ ಇಲ್ಲ, ಅವರು ಹೆಚ್ಚಾಗಕತ್ತೈತಿ. ಯಾರು ಕೆಲಸ ಯಾರಿಗೆ ಇಲ್ಲ, ಅದು ಎಲ್ಲೇ ಆದರ್ಶ ಎಲ್ಲೇ ಎಲ್ಲೇ ಪಾಕೆಟ್ಸ್ ಅದ ಅಲ್ಲೇ ನಾವು ಹೋಗಿ ಅವೇರ್ನೆಸ್ ಮಾಡೋದು. ಮತ್ತು ಯಾರು ಅಡಿಕ್ಟ್ಸ್ ಇದೆ ಅಲ್ಲೇ ಪಂಚ್ ಕಮಿಟಿ ಇರಲಿ, ಜಮಾತ್ ಇರಲಿ, NGOs ಇರಲಿ, ಅವ್ರಿಗೆ ಗುರ್ತಿರ್ತೈತಿ ಯಾರ್ಯಾರು ಯಾರು ಪಾಕೆಟ್ದಲ್ಲಿ ಎಲ್ಲೇ ಅಡಿಕ್ಷನ್ ಯಾರು ಹೆಚ್ಚಾಗಿದೆ, ಯಾರು ಹುಡುಗ ಹೆಚ್ಚು ಡ್ರಗ್ಸ್ ತೊಗೊಳಕತ್ತಾನೋ ಅವ್ರ ಫ್ಯಾಮಿಲಿ ಜೊತೆ ಮಾತಾಡಿ ಅದು ರಿಹ್ಯಾಬಿಲಿಟೇಷನ್ ಸೆಂಟರ್ಗೆ ಮಾಡಲಿಕ್ಕೆ ಒಂದು ಪ್ರಯತ್ನ ಇದೆ.
ಸರ್, ಇವನ್ ಇದು ಎಲ್ಲಿವರೆಗೆ ಸ್ಕೂಲ್ ಹೈಸ್ಕೂಲ್ ಲೆವೆಲ್ classes ತನಕ ಹೋಗೈತೆ ಡ್ರಗ್ಸ್ ಅನ್ನೋದು. ಹೈಸ್ಕೂಲ್ ಸ್ಟೂಡೆಂಟ್ಗಳು ತನಕ ಹೋಗೈತೆ. ಅಲ್ಲಿವರೆಗೆ ಹೋಗಕ್ಕೆ ಲಾ ಆ್ಯಂಡ್ ಆರ್ಡರ್ ವೀಕ್ನೆಸ್ ಅಂತ ಕಾಣಿಸಂಗಿಲ್ಲ ನಿಮಗೆ?
ಪೊಲೀಸ್ ಪ್ರಯತ್ನ ಮಾಡ್ತಾ ಇದ್ದೇವೆ. ಇದಿಷ್ಟು ಹೆಚ್ಚಾಗಿದೆ ಪೊಲೀಸ್ಗೆ ದಿನ ದಿನ ಎಲ್ಲ ಸ್ಕೂಲ್ಗೆ ಮತ್ತು ಕ್ಲಾಸ್ ರೂಮ್ಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಅವ್ರು ಅವ್ರ ಏರಿಯಾದಲ್ಲೇ ಪಾಕೆಟ್ಸಲ್ಲೇ ಯಾರು ಪೆಡ್ಲರ್ಸ್ ಅದಾರೋ, ಡ್ರಗ್ ಪೆಡ್ಲರ್ಸ್ ಯಾರು ಮಾಡೋರು ಅದಾರೋ ಅವ್ರ ಮೇಲೆ ಸ್ಟ್ರಿಕ್ಟ್ ಕ್ರಮ ತಗೊಳ್ಳಿಕ್ಕೆ ಒಂದು ಮೀಟಿಂಗ್ ಮಾಡಿದ್ದೀವಿ ನಾವು ಪೊಲೀಸ್ ಜೊತೆ. ಅದು ಅವ್ರು ಮಾಡ್ತಾ ಇದ್ದಾರೆ.
ಸರ್, ಇವಾಗ ಡಿಸೀಸ್, ಇವಾಗ ಆರೋಗ್ಯದ ಬಗ್ಗೆ ತಮ್ಮ ಫೌಂಡೇಶನ್ ಕೆಲಸ ಮಾಡಲಿದೆ ಯಾವ ರೀತಿ ಸರ್? ನೀವೇನು ಹಾಸ್ಪಿಟಲ್ಸ್ ಇದನ್ನು ಮಾಡ್ತಾ ಇದ್ದಾರೆ ಅಥವಾ ಟೈಅಪ್ ಆಗ್ತಾ ಇದೆ ಹಾಸ್ಪಿಟಲ್ ಇದ್ರ ಜೊತೆ ಯಾವ ರೀತಿ ಈಗ ಆರೋಗ್ಯದ ವಿಷಯದಲ್ಲಿ ಕ್ಯಾನ್ಸರ್ ಆಗಿರ್ಬೋದು ಅಥವಾ ಬೇರೆ ಬೇರೆ ವಿಷಯಗಳಲ್ಲಿ?
ಈಗ ನೋಡಿ, ನಮ್ಮದು ಲೋ ಲೈಯಿಂಗ್ ಏರಿಯಾಸ್ ಇದೆ. ನಮ್ಮ ಸರ್ಕಾರದಿಂದ ನೀವು BPL card ತೊಗೊಂಡು ಹೋಗಿದಂದ್ರೆ 5 ಲಕ್ಷ ತನಕ ಮೆಡಿಕಲ್ ಫ್ರೀ ಇದೆ. ನಮ್ಮ ಮಂದಿಗೆ ಅದು ಗೊತ್ತಿಲ್ಲ, ಕಾರ್ಡ ತಗೊಳ್ಳೋದಿಲ್ಲ. ಅದಕ್ಕೆ ಕಾರಣ ಏನು ಒಂದು 70,000, 50,000, 1 ಲಕ್ಷ ರೂಪಾಯಿ ತನಕ ಬಿಲ್ ಆಗ್ತೈತಿ. ಅವ್ರು ಪಾಪ ಇಲ್ಲೇ ಅಲ್ಲೇ ಇಲ್ಲೇ ಅಲ್ಲೇ ಓಡಾಡ್ತಾರೆ. ಅದು ಅವ್ರಿಗೆ ಅವೇರ್ನೆಸ್ ತೊಗೊಬರ್ಬೇಕು. ಬಾಬಾ ಇದು ಕಾರ್ಡ್ ತೊಗೊಳ್ಳಿ, ಫ್ರೀ ಇದೆ ನಿಮಗೆ, ಇದು ಗೌರ್ಮೆಂಟ್ ಸರ್ಕಾರದ ಕಾರ್ಯಕ್ರಮ ಇದೆ. ಇದರ ಜೊತೆ ನಾವು ಮೆಡಿಕಲ್ ಕ್ಯಾಂಪ್ಸ್, ನಾವು ಏನು ಕೋವಿಡ್ದಲ್ಲಿ ನಾವು ಏನು ಕೆಲಸ ಮಾಡಿದ್ದೀವಿ, ಮೆಡಿಕಲ್ ಕ್ಯಾಂಪ್ಸ್ ಇರಲಿ, ಹಾಸ್ಪಿಟಲ್ಸ್ ಬಗ್ಗೆ ಅವ್ರ ಜೊತೆ ಟೈಅಪ್ ಇರಲಿ, ನಾವು ಎಲ್ಲ ಪ್ರಯತ್ನ ಮಾಡ್ತಾಯಿದ್ದೀವಿ.
ಸರ್, ಇವಾಗ ನಿಮ್ಮ ಫೌಂಡೇಶನು ಈಗಾಗಲೇ ಕೆಲಸ ಮಾಡ್ತದೆ, ಈಗಾಗಲೇ ತಾವು ತಮ್ಮ ಇದರಿಂದ ಕೆಲಸ ಮಾಡಿ ಫೌಂಡೇಶನ್ದಿಂದ ಕೆಲಸ ಮಾಡ್ತಾ ಇದ್ದಾರೆ. ಈ ರೀತಿ ಈ ಫೌಂಡೇಶನಲ್ಲಿ ಮ್ಯಾನ್ ಪವರ್ ಯಾವ ರೀತಿ ಕೆಲಸ ಮಾಡುತ್ತೆ, ನಿಮ್ಮ ಮ್ಯಾನ್ ಪವರ್ ಯಾವ ರೀತಿ ಮಷಿನ್ ಕೆಲಸ ಆಗಲಿದೆ ಅನ್ನೋದು ನೀವು ಅಜೆಂಡಾ ಏನು ಹಾಕ್ಕೊಂಡಾರೆ, ಅಥವಾ 1 year by year, 1 year by 1 year ಪ್ರೋಗ್ರಾಮ್ಗಳನ್ನ ಹಾಕೋತಾರೋ ಅಥವಾ ಎಲ್ಲವೂ ಒಮ್ಮೆ ಟಚ್ ಮಾಡುವಂಥ ಒಂದು ವ್ಯವಸ್ಥೆ ಇದೆ?
ಒಂದು ಸರ್ತಿ ಎಲ್ಲರಿಗೆ ಟಚ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಾವು ಒಂದು ದಿವಸ ಒಳಗೆ ಎಲ್ಲ ಮಾಡ್ತೀನಿ ಅಂದರೆ
1 ಇಯರ್ ಒಳಗೆ.
ಅದು ಸಾಧ್ಯ ಇಲ್ಲ. ಮೊದಲು ನಾವು ಡ್ರಗ್ದು ಅವೇರ್ನೆಸ್ ಮೊದಲು ತಗೋಬೇಕು.
ಶಾಲೆಂದು ನಾವು ಪ್ರತಿ ಗೌರ್ಮೆಂಟ್ ಶಾಲೆಗೆ ನಾವು ವಿಸಿಟ್ ಮಾಡ್ತಾ ಇದ್ದೇವೆ. ಸರ್ಕಾರದಿಂದ ಏನು ಆಗ್ತಾ ಇದೆ ಅದು ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ವತಿಯಿಂದ ನಾನು ಸ್ಕಾಲರ್ಶಿಪ್ಸು ಇವತ್ತು ಕೊಡ್ತಾ ಇದ್ದೇನೆ. ಅದು ಸ್ವಲ್ಪ ಹೆಚ್ಚಾಗಿ ಈಗ ಒಂದು ಫೌಂಡೇಶನ್ದಿಂದ ನಾವು ಆ ಥರಗೆ ಒಂದು ರೂಟ್ದಲ್ಲಿ ಹೋಗಿ, ಒಂದು ಕರೆಕ್ಟ್ ಒಂದು ಸಿಸ್ಟಮ್ದಲ್ಲಿ ಹೋಗಿ ನಾವು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್, ವಾಲಂಟ್ರಿ ಆಗಿ ಬೇರೆ NGOಸ್ಗಳು ಕೆಲಸ ಮಾಡಕ್ಕೆ ತಾವು ಇಚ್ಛೆ ಪಡ್ತಿರ್ತಾರೆ, ಅವ್ರನ್ನ ಏನಾದರೂ ಕರ್ಕೊಂಬರ್ತಾರ
ಸರಿ, ನಾವು ಎಲ್ಲ NGOsಗೆ ನಾವು ಭೇಟಿ ಆಗ್ತೀವಿ. ಯಾರು ದೊಡ್ಡವರು ಇಲ್ಲ, ಯಾರು ಸಣ್ಣವರು ಇಲ್ಲ, ಎಲ್ಲರ ಜೊತೆ ಎಲ್ಲರಿಗೆ ತೊಗೊಂಡು ನಾವು ಕೆಲಸ ಮಾಡ್ತೀವಿ. ಮತ್ತು ನಮ್ಮ ಭಾಳ ನಮ್ಮ ಜೊತೆ ನಮ್ಮ ಫ್ರೆಂಡ್ಸ್ ಅದಾರು, ಅವರು ನಮ್ಮ ಜೊತೆ ಜಾಯ್ನ್ ಆಗ್ತಾ ಇದ್ದಾರೆ ಎಲ್ಲ ಎಲ್ಲ ವರ್ಗದಿಂದ ಸೊಸೈಟಿದಲ್ಲಿ.
ಸರ್, ಈಗ ಎಲ್ಲ ಫೌಂಡೇಶನ್ಗಳು ಮಾಡೋ ಕೆಲಸನೂ ಈಗಾಗಲೇ ಮಾಡ್ಕೋತ ಬಂದಿದ್ದಾರೆ. ಹೆಲ್ತು, ಎಜುಕೇಷನು, ಕೋವಿಡ್ ಸಂದರ್ಭದಲ್ಲಿ ಈಗ ಯಾವುದು ಮಾಡೋ ಕೆಲಸ ಯಾವುದು ಉಳಿದಿಲ್ಲ. ಈಗ ಫೌಂಡೇಶನ್ ಮುಖಾಂತರ ಹೊಸದೇನು ನಿಮ್ಮ ಯಾವ ಉದ್ದೇಶ ಇಟ್ಕೊಂಡು ಅಂತ?
ಹೊಸದು ನಮ್ಮದು ಡ್ರಗ್ಸ್ ಬಗ್ಗೆ ಮತ್ತೊಂದು ರಿಹ್ಯಾಬಿಲಿಟೇಷನ್ ಸೆಂಟರ್ ಮಾಡಲಿಕ್ಕೆ. ಯಾರಿಗೆ ಈಗ ಭಾಳ ಪೇರೆಂಟ್ಸ್ ಬರ್ತಾವೆ ನನ್ನ ಕಡೆ, ಹಿಂಗೆ ನನ್ನ ಹುಡುಗ ಮಾಡ್ತಾ ಇದ್ದಾನು, ನಾ ಏನು ಮಾಡಲಿ ಅಂತ. ಭಾಳ ಪೇರೆಂಟ್ಸಲ್ಲೇ ಭಾಳ ಒಂದು ಇದು ಹೆಲ್ಪ್ಲೆಸ್ನೆಸ್ ಬಂದೈತಿ. ಹುಡುಗರು ಕೇಳೋದಿಲ್ಲ, ಮನೆ ಒಳಗಿಂದ ಏನು ಸಾಮಾನಿದೆ ಅದು ತೊಗೊಂಡು ಮಾರೋಕೆ, ಸಾಮಾನು ಮಾರಕ್ಕೆ ಹೋಗಿ ಡ್ರಗ್ಸ್ ತೊಗೋತಾರೆ. ಅಂಥವು ಏನು ಹೆಲ್ಪ್ಲೆಸ್ ಏನು ಕೇಸಸ್ ಇದೆ ಅದು ರಿಹ್ಯಾಬಿಲಿಟೇಷನ್ ಸೆಂಟರ್ ಮಾಡಿ ಅವ್ರಿಗೆ ಮೇನ್ ಸ್ಟ್ರೀಮ್ಗೆ ತೊಗೊಂಡು ಬರಲಿಕ್ಕೆ ನಾವು ಕೆಲಸ ಮಾಡ್ತೀವಿ.
ಸರ್, ಫೌಂಡೇಶನ್
ಸರಿಗ ಒಂದು ಮಿನಿಟ್. ಸರಿಗ ಇದು ಎಸ್ಪೆಷಲಿ ಡ್ರಗ್ಸ್ ಅಂದರೆ ಅದು ಹೈ ಲೆವೆಲ್ ಡ್ರಗ್ಸ್ ಏನಿಲ್ಲ, ಪೆನ್ನಿ, ಗಾಂಜಾ ಈ ಥರ ಸ್ಮಾಲ್ ಪ್ರೈಸ್ ಕಡಿಮೆ ಇರುವಂಥ ಡ್ರಗ್ಸ್, ಚೀಪ್ ಚೀಪ್ ಡ್ರಗ್ಸ್, ಗಾಂಜಾ ಆಗಿರ್ಬೋದು, ಪೆನ್ನಿ ಆಗಿರ್ಬೋದು, ಈ ರೀತಿ ಓಪನ್ನಾಗಿ ಎಲ್ಲ ಕಡೆಯೂ ಮಾರಾಟ ಆಗ್ತಾಯಿದೆ. ಅದು ಓಪನ್ ಸೀಕ್ರೆಟ್ ಇದೆ. ಈಗ ಅದ್ರ ಬಾಯರು ಸೆಲ್ಲರು ಯಾರು ಇದ್ದಾರೆ? ಮೊದಲು ಸೆಲ್ಲರ್ಗಳು ಯಾರು ಪೂರ್ತಿ ಈಗ ನೀವು ಪವರ್ದಾಗೂ ಇದ್ದೀರಾ, ಪೊಲೀಸರ ಮೇಲೆ ಯಾಕೆ ಪ್ರೆಷರ್ ಹಾಕಿ ಒಂದೇನು ಕಂಪೇನ್ ಮಾಡಿರಿ, ಈ ರೀತಿ ಯಾವುದೋ ಒಂದು ಯಾರು ಸೆಲ್ಲರ್ ಇಲ್ಲಿ ಬರಬಾರ್ದು ಬೆಳಗಾವಿನಲ್ಲಿ ಅಂತ ಒಂದು ಸ್ಟ್ರಿಕ್ಟ್ಲಿ ನೀವು ಮೀಟಿಂಗ್ ಮಾಡ್ಬೋದಲ್ಲ, ಅವ್ರ ಮೇಲೆ ಪ್ರೆಷರ್ ಹಾಕ್ಬೋದು.
ಎರಡು ಮೀಟಿಂಗ್ ಆಲ್ರೆಡಿ ಆಗಿದ್ದಾವೆ ಪೊಲೀಸ್ ಜೊತೆ, ಕಮಿಷನರ್, DCP, ACP ಜೊತೆ ಎರಡು ಮೀಟಿಂಗ್ ಆಲ್ರೆಡಿ ನಾ ಮಾಡಿದ್ದೇನೆ. ಅವ್ರಿಗೆ ಎಲ್ಲೆಲ್ಲಿ ಪಾಕೆಟ್ಸ್ ಇದ್ದೀನಿ ಅದೇ ಹೇಳಿದ್ದೇನೆ, ಅವ್ರಿಗೇನೋ ಗುರ್ತಿದೆ. ಈಗ ನೋಡಿದಂದರೆ ನೀವು ಗಾಂಜಾ ಪನ್ನಿ ಅಂದರೆ ಹೇಳಾಕತ್ತೀರಿ, ಪನ್ನಿ ಇದು ಬಾಕ್ಸಲ್ಲೇ ಎತ್ತರದ ಬಾಕ್ಸ್ ಬರ್ತದೆ, ಸ್ಟಿಕ್ ಫಾಸ್ಟ್ ಇದೆ, ಕ್ವಿಕ್ ಫಿಕ್ಸ್ ಇದೆ, ಅದು ಬಂದು ತಿನ್ನಕ್ಕೆ ಚಾಲೂ ಮಾಡಿದ್ದಾರೆ ಈಗ.
ಸೊಲ್ಯೂಷನ್ ಪಂಚರ್ ಹಾಕೋದು.
ಹಾಂ, ಅದು ನಾವು ಅದು ಓಪನ್ ನಮ್ಮ ಲೈಸೆನ್ಸ್ ಬೇಕಾಗಿಲ್ಲ, ಏನೂ ಇಲ್ಲ. ಈಗ ಅದರಿಂದ ಹುಡುಗರು ಭಾಳ ಇದಾಗ್ತಾಯಿದ್ರು, ಅಡಿಕ್ಟ್ ಆಗ್ತಾಯಿದ್ದರು. ಅದು ನಾವು ಹೊರಗೆ ಅವ್ರು ತೊಗೊಂಡು ಬರಲಿಕ್ಕೆ, ಎನ್ಲೈಟನ್ ಮಾಡಲಿಕ್ಕೆ. ನೋಡಿ, ಯಾವುದು ಡ್ರಗ್ಸ್ ಇರಲಿ, ಅದ್ರೊಳಗೆ ಒಂದು ಕೆಮಿಕಲ್ ಇರ್ತದೆ, harmful chemical to the body. ಅದರಿಂದ ತಮ್ಮ ಲಂಗ್ಸ್ ಇಫೆಕ್ಟ್ ಆಗೋದು, ಕಿಡ್ನಿ ಇಫೆಕ್ಟ್ ಆಗೋದು, ಐಸ್ ಇಫೆಕ್ಟ್ ಆಗೋದು, ಬ್ರೈನ್ ಇಫೆಕ್ಟ್ ಆಗೋದು, ಅದು ಕೆಮಿಕಲ್ಸಿಂದ. ಅದು ನಾವು ಎನ್ಲೈಟನ್ ಮಾಡಬೇಕು, ಇದು ಇಫೆಕ್ಟ್ ಆಗ್ತದೆ ಬಾಬಾ ನಿಮಗೆ ಸೈಡ್ ಎಫೆಕ್ಟ್ ಅಂತ. ಅದು ನಾವು ಅದು ಪ್ರಯತ್ನ
ಮೋಟಿವೇಶನ್ ಸೆಂಟರ್ ಏನಾದರೂ ಮಾಡ್ತೀರಿ?
ಮಾಡ್ತೀವಿ. ಮೋಟಿವೇಶನ್ ಸೆಂಟರು ಇಡ್ತೀವಿ, ಕ್ಲಾಸಸ್ಸು ಇಡ್ತೀವಿ ಅವ್ರ ಸಲುವಾಗಿ, ಪೇರೆಂಟ್ಸ್ ಸಲುವಾಗಿ. ಅದು ಗಲ್ಲಿ ಏನಿದೆ, ಮೊಲ್ಲ ಏನಿದೆ, ಅಲ್ಲೇನೂ ನಾವು ಮಾಡ್ತಾಯಿದ್ವಿ.
ಸರ್, ಇದು ಡ್ರಗ್ಸ್ ಬಗ್ಗೆ ತಾವೇನು ಅವೇರ್ನೆಸ್ ಮಾಡ್ಬೋದು, ಬರೀ ಫೌಂಡೇಶನ್ ಅಷ್ಟೇ ಜವಾಬ್ದಾರಿ ಅಲ್ಲ, ಸರ್ಕಾರದೂ ಪ್ರಮುಖವಾದ ಜವಾಬ್ದಾರಿ. ಲಾ ಆ್ಯಂಡ್ ಆರ್ಡರ್ ಇದ್ರ ಒಳಗಡೆ ಇದನ್ನ ವಿಷಯ ಇರೋದ್ರಿಂದ ಸರ್ಕಾರವನ್ನು ಇದ್ರ ಒಳಗಡೆ ತಗೊಂಡು ಬಂದು ಏನಾದರೂ ಕೆಲಸ ಆಗ್ಬೋದಾ ಅಥವಾ?
ಸರ್ಕಾರದ ಜೊತೆ ಕೆಲಸ ಮಾಡಿದಂದ್ರೆ, ಪೊಲೀಸ್ ಜೊತೆ ಕೆಲಸ ಮಾಡಿದಂದ್ರೆ ನಾವು ಸಕ್ಸಸ್ಫುಲ್ ಆಗ್ತಾ ಇದ್ದೀವಿ. ಪೊಲೀಸ್ ಎನ್ಫೋರ್ಸ್ಮೆಂಟು ಇರಬೇಕು, ನಾವು ಅವೇರ್ನೆಸ್ಸು ಮಾಡಬೇಕು. ಎರಡು ದಿಂದ ಎನ್ಫೋರ್ಸ್ಮೆಂಟ್ ಎಲ್ಲಿ ಆಗ್ತೈತಿ? ಯಾರು ಪೆಡ್ಲರ್ಸ್ ಅದಾರೋ, ಯಾರು ಬಂದು ಮಾರಾಟ ಮಾಡ್ತಾ ಇದ್ದಾರೋ ಅವ್ರ ಮೇಲೆ ಸ್ಟ್ರಿಕ್ಟ್ ಮೊದಲು ಕ್ರಮ ತಗೋಬೇಕು. ಒಂದು ಪೆಡ್ಲರ್ ಇತ್ತಂದ್ರೆ ಒಂದು 500 ಯುವಕರ ಜೀವನ ಹಾಳು ಮಾಡ್ತಾರೆ. ಅದು ಪೆಡ್ಲರ್ ಮೇಲೆ law and order police effective ಅವನ ಮೇಲೆ ಆ್ಯಕ್ಷನ್ ತೊಗೋಬೇಕು ಅನ್ನೋ ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್, ಬೇರೆ ರಾಜ್ಯಗಳು ಗೋವಾ ಮತ್ತು ಮಹಾರಾಷ್ಟ್ರದಿಂದಲೂ ಇಲ್ಲಿ ಡ್ರಗ್ಸ್ ಬರ್ತೈತೆ ಅನ್ನೋದೊಂದು ಇದನ್ನ ಆಗ್ತಾ ಇದೆ ಸರ್. ಇದ್ರ ಕಡೆ ರಾಜ್ಯ ಸರ್ಕಾರ ಮತ್ತು ತಾವು ಯಾವ
ಇದು ಪೊಲೀಸ್ಗೆ ಗುರ್ತಿದೆ, ಹೆಂಗೆ ಬರ್ತಾ ಇದೆ, ಏನು ಮಾಡ್ತಾ ಇದ್ದಾರೋ, ಯಾವ್ದು ರೂಟ್ ತೊಗೊಂಡು ಬರ್ತಾ ಇದ್ದಾರೋ ಅವರು, ಅದು ಅವ್ರು ಕಂಟ್ರೋಲ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಸರ್, ಈಗ ಸಿಟಿಗೆ ಸಂಬಂಧಪಟ್ಟಂಗೆ ಹಲವಾರು ವಾರ್ಡ್ಗಳಲ್ಲಿ ನಮ್ಮ ಕ್ಷೇತ್ರದಲ್ಲಿ ರೋಡುಗಳು ಎಲ್ಲ ಇದಾಗಿವೆ, ಕೋರ್ಟ್ ರೋಡುಗಳು ಭಾಳ ವರ್ಷದಿಂದ ಆಗ್ಯಾವ. ನೀವು ಬಂದ ಕೂಡಲೇ, ನಿಮ್ಮ ಅಧಿಕಾರಕ್ಕೆ ಬಂದ ಕೂಡಲೇ ಏನಾದರೂ ಸುಧಾರಣೆ ಆಗ್ಬೇಕು ಅಂತ ಏನೋ ಕಾಣಿಸ್ಕೊಂಡಿದ್ರು, ಇನ್ನೂ ಆಗ್ತಾ ಇಲ್ಲ. ದೇಶಪಾಂಡೆ ಪೆಟ್ರೋಲ್ ಬಂಕ್ ರೋಡು ಇವೆಲ್ಲ
ಇಲ್ಲ, ಮೇನ್ ರೋಡ್ ಎಲ್ಲ ಚಲೋ ಅದಾವ, ಇಂಟರ್ನಲ್ ರೋಡ್ಗಳು ಕೆಟ್ಟ.
ಭಾಳ ಕೆಟ್ಟ ಸರ್.
ಈಗ ರೈಟ್ ಫ್ರಮ್ ಅದು ಓವರ್ ಬ್ರಿಡ್ಜ್ ಇದೆ ಫೋರ್ಟ್ ರೋಡ್, ನೀವು ತೆಳಗೆ ನೋಡಿದಂದ್ರೆ ಅದು ರೋಡ್ ಹಾಳಾಗಿದೆ. ನಾನು ಲಾಸ್ಟ್ ಒಂದು 15-20 ದಿವಸ ಹಿಂದೆ ಅಲ್ಲಿ ವಿಸಿಟ್ ಮಾಡಿದ್ದೇನೆ. ಅದಿರಲಿ, ತಹಶೀಲ್ದಾರ್ ಗಲ್ಲಿ ಇರಲಿ, ದಿವ್ಸಾಂದ್ರ ಗಲ್ಲಿ ಇರಲಿ, ಫುಲ್ಬಾಗಲ್ಲಿ, ಅದು ಫುಲ್ಬಾಗ್ ಗಲ್ಲಿ ರೋಡ್ ಅಲ್ಲಿ ಎಲ್ಲ ಎಸ್ಟಿಮೇಟ್ ಆಗಿ ಅಲ್ಲಿ ಟೆಂಡರ್ ಆಗಲಿಕ್ಕೆ
ದೇಶಪಾಂಡೆ ಪೆಟ್ರೋಲ್ ಬಂಕ್ ಅಷ್ಟೇ. ಎಸ್ ಎಸ್.
ಅದು ಹಂತದಲ್ಲಿ ಇದೆ ಈಗ.
Kalmath road, market, Ravivarapete, Khade Bazaar, Ganpat Galli,
market ಅದು ಹಾಕಿದ್ದೇನೆ ಅದು.
ಯಾಕಂದ್ರೆ ಯಾವ ಬೇರೆ ಶಾಸಕರಿದ್ದಾವ ಆಗಿರಕ್ಕಲ್ಲ ಕೆಲಸ, ಬಟ್ ನಿಮ್ಮ ಕಾಲಕ್ಕರೋ ಆಗಲಿ ಅಂತ.
ಎಂಟು
ನಾವು ಪೂರ್ಣ ಪ್ರಯತ್ನ ಮಾಡ್ತಾ ಇದ್ದೇನೆ. ಅದು ಆಲ್ರೆಡಿ ನಾ ಎಸ್ಟಿಮೇಟ್ ಮಾಡಿದ್ದೇನೆ, ಎಸ್ಟಿಮೇಟ್ ಮಾಡಿ ಕಳಿಸ್ಕೊಟ್ಟಿದ್ದೇನೆ. ಈಗ ರಿಲೀಸ್ ಆಗಿ ಫಂಡ್ಸ್ ರಿಲೀಸ್ ಆಗಿ ಟೆಂಡರ್ ಆಗಲಿಕ್ಕೆ ಅದು ಹಂತದಲ್ಲೇ ಇದೆ.
ಸಿಟಿ ಕುಡಿ ನೀರು ಎಂಟೆಂಟು ದಿವ್ಸಕ್ಕೊಮ್ಮೆ ಬರತ್ತ ನೋಡ್ರಿ ಸರ್, ಅದ್ರ ಬಗ್ಗೆ ಏನಾದರೂ?
ಇಲ್ಲ, ಸಿಟಿ ಪೈಪ್ಲೈನ್ ಕೆಲಸ ನಡ್ತಾ ಇದೆ.
ಪೈಪ್ಲೈನ್.
L&Tದು ಮೊನ್ನೆ ನಾ ಮೀಟಿಂಗ್ ತೊಗೊಂಡಿದ್ದೆ L&Tದು. ಅವ್ರು ಪ್ರಾಮಿಸ್ ಮಾಡಿದ್ದಾರೆ ದಿನ 3 ಕಿಲೋಮೀಟರ್ ಪೈಪ್ಲೈನ್ ಮಾಡೋದು, 100 ಕಿಲೋಮೀಟರ್ ಒಂದು ತಿಂಗಳೊಳಗೆ ಮಾಡಿಕೊಡೋದು ಅಂತ. ಅದು ಮತ್ತು ಓವರ್ ಹ್ಯಾಂಡ್ thanks ಏನದ ನಮ್ಮ ಕ್ಷೇತ್ರದಲ್ಲಿ ಅದು ಕಂಪ್ಲೀಷನ್ ಸ್ಟೇಜ್ದಲ್ಲಿ ಬಂದವು. ಒಂದು ಹೆಡ್ ಕ್ವಾರ್ಟರ್ ಒಂದು ಬಿಟ್ಟು ಪೊಲೀಸ್ ಹೆಡ್ ಕ್ವಾರ್ಟರ್ದಲ್ಲೇ ಒಂದು 27 ಲಕ್ಷದ ಒಂದು ಟ್ಯಾಂಕ್ ಬರ್ತಾ ಇದೆ, 27 ಲಕ್ಷ ಲೀಟರ್ದು. ಅದು ಒಂದು ವರ್ಷ ಒಳಗೆ ಕಂಪ್ಲೀಟ್ ಆಗೋದು. ಬೇರೆ ಯಾರು ಮುತ್ಯಾಲಟ್ಟಿ ಇದೆ, KPTCL ಇದೆ, ಡೇರಿದು ಇದೆ, ಎಲ್ಲ ಈಗ ಫಿನಿಶಿಂಗ್ ಸ್ಟೇಜಲ್ಲಿ ಅದಾವೆ. ಅದು ಒಂದು ಸರ್ತಿ ಸ್ಟೋರೇಜ್ thanks ಆಯ್ತಂದ್ರೆ ಡೇ ಟು ಡೇ ವಾಟರ್ಗೆ ಏನು ಪ್ರಾಬ್ಲಮ್ ಆಗೋದಿಲ್ಲ.
ಮತ್ತು ಇನ್ನೊಂದಂದ್ರೆ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಕಸ ಸಂಗ್ರಹ ಮತ್ತು ವಿಲೇವಾರಿ ಭಾಳ ತೊಂದರೆ ಆಗ್ತಾ ಇರ್ತದೆ.
ಸರ್
ಇವತ್ತು ಮುಂಜಾನೆ ಕೋರ್ಟ್ ಆವರಣದಲ್ಲಿ ಸುತ್ತ ಸಿಕ್ಕಾಪಟ್ಟೆ ಎಂಟು ಕಸ ಬಿದ್ದೈತೆ ಸರ್, ಕ್ಲೀನ್ ಮಾಡಿಲ್ಲ. ಏನಾದರೂ ಸಜೆಷನ್ ಮಾಡ್ತಾರೆ ಹೇಗೆ ಹೆಲ್ಪ್ ಇದ್ರ ಅವ್ರಿಗೆ?
ಈಗ ಹೊಸ ಅಡಿಷ್ನಲ್ ಪೌಡರ್ ವಿಕಾಸ್ ತೊಗೊಂಡಾರೆ ಮತ್ತು ಅದು ಸಪ್ರೇಷನ್ಗೆ ಪಬ್ಲಿಕ್ ಅವೇರ್ನೆಸ್ ಮಾಡಿ ವೆಟ್ ವೇಸ್ಟ್ ಮತ್ತು ಡ್ರೈ ವೇಸ್ಟ್ ಸಪ್ರೇಷನ್ ಮಾಡಿ ಅದನ್ನು ನಾವು ಮಾಡ್ತಾ ಇದ್ದೇವೆ. ತೊಂದರೆ ಆಗಬಾರ್ದು ಪಬ್ಲಿಕ್ ಅದು. ಮತ್ತು ಇದು 100ಗೆ ಪರ್ಮನೆಂಟಿಗೆ ಮಾಡ್ತಾ ಇದ್ದೇವೆ. ಮತ್ತು ಮುಂದಿನ ಥರದಲ್ಲೇ ಇನ್ನೊಂದು 138 ಕೊಡಬೇಕಾದ್ರೆ ಪರ್ಮನೆಂಟ್ ಮಾಡಲಿಕ್ಕೆ ಆಯಿತು, ಗೌರ್ಮೆಂಟ್ಗೆ ಹೋಗಿದೆ, ಅದು ಆಗ್ಬೋದು.
ಸರ್, ಇವಾಗ ಬೆಳಗಾವಿಯಲ್ಲಿ ಬೇರೆ ಬೇರೆ ಮೂರ್ತಿಗಳನ್ನು ಕುಣಿಸುವಂಥ, ಸ್ಟ್ಯಾಚುಗಳನ್ನು ಕುಣಿಸುವಂಥ ಯತ್ನ ಸರ್. ಈಗಾಗಲೇ ನಿರ್ಣಯ ಕೈಗೊಳ್ಳದಂಥ ಮಹಾತ್ಮ ಫುಲೆ ಆಗಿರ್ಬೋದು, ಬೌದ್ಧ ಬುದ್ಧನ ಸ್ಟ್ಯಾಚು ಆಗಿರ್ಬೋದು, ಇವು ಯಾವಾಗ ಇನಾಗ್ರೇಷನ್, ಇವು ಯಾವಾಗ ಪ್ರತಿಷ್ಠಾಪನೆ ಆಗ್ತವೆ ಸರ್?
ಯಾರ್ಯಾರು ನಮ್ಮದು ಹಿಸ್ಟಾರಿಕಲ್ ದೊಡ್ಡ ನಮ್ಮದು ಯಾರು ಲೀಡರ್ಸ್ ಅದಾವ ಅವ್ರದ್ದು ಪುತ್ಲೆ ಆಗಲಿ ಏನಾಗಲಿ ಆಗಬೇಕು, ಅವ್ರಿಗೆ ನೆನಪಿರಲಿಕ್ಕೆ ಅದು ಮಾಡ್ತಾ ಇದ್ದೇವೆ.
ಅಲ್ಲ, ಮಹಾನಗರ
ಅದು ಮಾಡಬೇಕು. ನನ್ನ ಪ್ರಕಾರ ಅದರಿಂದ ಮಾತ್ರ ಮಕ್ಕಳ ಶಾಲೆದ ಎಜುಕೇಷನ್ ಇದೆ, ಹೆಲ್ತ್ ಇದೆ, ಮತ್ತು ದುನಿಯಾಗ ಕುಡಿಯೋದು ನೀರ್ದು ಪ್ರಾಬ್ಲಮ್ ಇದೆ. ಹೇಳಿದ ಪ್ರಕಾರ ವೇಸ್ಟದ ಬಗ್ಗೆ ಇದೆ, ಅದು ನಾವು ಮಹತ್ವ ಕೊಡೋದು ಅದ್ರ ಬಗ್ಗೆ.
ಇಲ್ಲ, ಮಹಾನಗರ ಪಾಲಿಕೆ ಖರ್ಚಿನಿಂದ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಅದೇ ಮಹಾನಗರ ಪಾಲಿಕೆ ಜ್ಯೋತಿಬಾ ಫುಲೆ, ಛತ್ರಪತಿ ಶಾಹು ಮಹಾರಾಜರದು ಮತ್ತು ಬೇರೆ ಬೇರೆ ನಾಯಕರುಗಳನ್ನು ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡುವಂಥದ್ದು ನಿರ್ಣಯ ಕೈಗೊಂಡಿತ್ತು. ಆದರೆ ಈ ತರಾತುರಿಯಲ್ಲಿ ಬೇರೆ ಬೇರೆ ನಾಯಕರುಗಳ ಮೂರ್ತಿ ಪ್ರತಿಷ್ಠಾಪನೆ ಆಗುತ್ತೆ, ಈ ನಾಯಕರುಗಳದ್ದು ಯಾಕೆ ಆಗ್ತಾ ಇಲ್ಲ? ಆದ್ರೆ ಅದ್ರ ಜೊತೆಗೆ ಕನ್ನಡದಲ್ಲಿ ಹೋರಾಡಿದಂಥ, ಕನ್ನಡ ಪರ ಹೋರಾಡಿದಂಥ ನಾಯಕರುಗಳನ್ನ ರಾಜಕಾರಣಿಗಳು ಮೆರ್ತಾ ಇದ್ದಾರೆ ಅಥವಾ ಮಹಾನಗರ ಪಾಲಿಕೆ ಮರೀತಾ ಇದೆ.
ಎಲ್ಲ ಏನು ಸ್ಥಾಪನೆ ನಾವು ಮಾಡ್ತೇವೆ, ಏನು ಓಪನಿಂಗ್ ನಾವು ಮಾಡ್ತಾ ಇದ್ದೀವಿ, ಅದು ಪ್ರೋಟೋಕಾಲ್ದಿಂದ ಮಾಡಬೇಕು. ಗೌರ್ಮೆಂಟ್ದು ಒಂದು ಆದೇಶ ಇದೆ, ಪ್ರೋಟೋಕಾಲ್ ಪ್ರಮಾಣ ನಾವು ಹೋಗಬೇಕು. ಇದು ಏನು ಅಂಗೋಳದಲ್ಲಿ ಏನು ಸ್ಥಾಪನೆ ಮಾಡಿದ್ರು, ಓಪನಿಂಗ್ ಏನು ಮಾಡಿದರು, DCನೂ ಆತರಿಗೆ ಏನು ಪರ್ಮಿಷನ್ ಕೊಡಲಿಲ್ಲ, ಕಾರ್ಪೊರೇಷನ್ ಕಮಿಷನರು ಪರ್ಮಿಷನ್ ಕೊಡಲಿಲ್ಲ. ಬೇರೆ ರಾಜ್ಯದಿಂದ ಯಾರು ಮಂತ್ರಿ ಬಂದರೆ ನಾವು ಓಪನಿಂಗ್ ಮಾಡ್ತೀವಿ ಅಂದ್ರೆ ತಪ್ಪದು ಇದೆ. ಎಲ್ಲರಿಗೆ ತಗೊಂಡು, ಬರೀ ಇವರು ಅವರು ಇಲ್ಲ, ಎಲ್ಲರಿಗೆ ತಗೊಂಡು, ಎಲ್ಲರಿಗೆ ಕಾನ್ಫಿಡೆನ್ಸ್ ತಗೊಂಡು DC ಇದು ದಿಂದ ನಮಗೆ ಆ್ಯಸ್ ಪರ್ ಪ್ರೋಟೋಕಾಲ್ ಇನ್ವಿಟೇಷನ್ ಹೋಗಿ ಅದು ನಾವು ಮಾಡಬೇಕು ಅಂತ. ನಾವು ಇದು ಸಣ್ಣ ಸಣ್ಣ ವಿಷಯದಲ್ಲೇ ನಾ ದೊಡ್ಡ ನೀ ದೊಡ್ಡ ಅಂದ್ರೆ ಮಾಡು ಮುಂದೆ ಹೋಗಬಾರ್ದು. ಈಗಿಲ್ಲ ಮತ್ತು ಬಂದು ನಂದು ರಾಜ್ಯದಲ್ಲೇ ನನ್ನ ಸಿಟಿದಲ್ಲೇ ಯಾರು ಬಂದು ಜೈ ಮಹಾರಾಷ್ಟ್ರ ಅಂತ ಹೇಳಿದಂದ್ರೆ ಕರೆಕ್ಟ್ ಇಲ್ಲ. ಅದನ್ನು ನಾವು ಅದು ವಿಚಾರ ಮಾಡಬೇಕು. ನಮ್ಮದು ಜಿಲ್ಲಾ ಮಂತ್ರಿ ಇರಲಿಲ್ಲ, ನಮ್ಮದು DC ಇರಲಿಲ್ಲ, ನಮ್ಮದು ಕಾರ್ಪೊರೇಷನ್ ಕಮಿಷನರ್ ಇರಲಿಲ್ಲ, ಪರ್ಮಿಷನ್ ಇರಲಿಲ್ಲ. ಇಂಥ ಒಂದು ಓಪನಿಂಗ್ ಮಾಡ್ತೀವಿ, ಅದು ಸರಿ ಏನು? ನಾವು we have to introspect it. ಸ್ವತಃ ನಾವು ಇಂಟ್ರೋಸ್ಪೆಕ್ಟ್ ಮಾಡಬೇಕು. ಈಗ DC ಹೇಳಿದಾಗ ಅದು ಇನ್ನೊಂದು ಸರ್ತಿ ನಾವು ಆ ಥರದ್ದು ಇದು ಮಾಡೋಣಂತೆ.
ಮತ್ತೊಂದ್ಸಲ ಇನಾಗ್ರೇಷನ್ ಮಾಡೋದು.
ಸರ್, ಈಗ ಪಬ್ಲಿಕ್ ಡಿಮಾಂಡ್ ಏನಂತ, ನೀವು Sambhaji circle, Shivaji circle already develop ಆಗಿದ್ದಾರೆ, ಆ ಥರ ಯಾರು ಅಪೋಸ್ ಇಲ್ಲ. ಆದರೆ ಇನ್ನು Rayanna circle, Chennamma circle develop ಆಗೋದು ಯಾವಾಗ ಅಂತ ಜನರ ಪ್ರಶ್ನೆ.
ಈಗ ಪೂರ್ಣ ಅದು ಏರಿಯಾದು DC office ಪೂರ್ಣ ಏರಿಯಾ ಅದೀಗ ಡೆವಲಪ್ ಆಗ್ತಾ ಇದೆ. ನಮ್ಮದು ಜಿಲ್ಲಾ ಸಚಿವರು ಒಂದು 200 ಕೋಟಿ ಜಿಲ್ಲಾ ಆಫೀಸ್ಗೆ, DC ಆಫೀಸ್ಗೆ ಅದು ಹೊಸ ಕಟ್ಟಬೇಕಂತ ಈ ಕ್ಯಾಬಿನೆಟ್ಗೆ ಹೋಗೈತೆ. ಅದಾಯ್ತಂದ್ರೆ ಕಿತ್ತೂರು ರಾಣಿ ಚೆನ್ನಮ್ಮ ಅವ್ರದ್ದು ಏನು ಸ್ಟ್ಯಾಚ್ಯೂ ಇದೆ, ಅದು ದೊಡ್ಡದು ಮಾಡಬೇಕು. ಮತ್ತು ಒಂದು ಸಂಭಾಜಿ ಮಹಾರಾಜ್ದು ಸ್ಟ್ಯಾಚ್ಯೂ, ಅದು ಒಂದು ದೊಡ್ಡ ಇಲ್ಲೇ ಎಂಟ್ರೆನ್ಸ್ಗೆ ಸಿಟಿಗೆ ಅಲ್ಲೇ ಒಂದು ಮಾಡಬೇಕು. ಅವ್ರು ಕೇಳಿದ್ರೆ ನನಗೆ ಎಲ್ಲೇ ಮಾಡಬೇಕು, ನಾ ಹೇಳಿದ್ದೀನಿ ಸಿಟಿಗೆ ಎಂಟ್ರೆನ್ಸ್ಗೆ ನಾವು ಮಾಡೋಣ. ಸೊ ಅದವರು ಒಪ್ಕೊಂಡಿದ್ದಾರೆ, ಅದೇ ಮಾಡೋಣ ಅಲ್ಲೇ. ಮತ್ತು ಸಂಗೊಳ್ಳಿ ರಾಯಣ್ಣದು ಸ್ಟ್ಯಾಚ್ಯೂದು ಒಂದು ಅದು ಒಂದಿದೆ. ಕೆರೆದಲ್ಲೇ ಒಂದು ಬುದ್ಧದ ಸ್ಟ್ಯಾಚ್ಯೂ ಮಾಡೋದು, ಅದೊಂದು ಪ್ರಪೋಸಲ್ ಇದೆ, ಅದು ಮಾಡ್ತಾ ಇದ್ದೀವಿ.
ಸರ್, ಇದು CLP meeting sir, ತಾವು ಹೋಗ್ತಾ ಇದ್ದೀರಿ?
ಸೋಮವಾರ ಸಂಜೆ ಕರೀತಾರೆ CLP ಮೀಟಿಂಗ್ಗೆ.
ಸರ್, ಏನು ರಾಜಕಾರಣ, ರಾಜ್ಯದ ರಾಜಕಾರಣ?
ಇಲ್ಲ ಇಲ್ಲ, ನಮ್ಮದು ಏನು ಪ್ರೋಗ್ರಾಮ್ ಇದೆ, ಜೈ ಭೀಮ್, ಬಾಪೂಜಿ ಮತ್ತು ಸಂವಿಧಾನ ಈ ಪ್ರೋಗ್ರಾಮ್ ನಾವು 21 ತಾರೀಕಿನಲ್ಲಿ ಮಾಡ್ತಾ ಇದ್ದೀವಿ. ಅದ್ರ ಸಲುವಾಗಿ CLP meeting ಕರೀತಾರೆ.
ಸರ್, ಕಾಂಗ್ರೆಸ್ ಪಕ್ಷ ದಲಿತ ನಾಯಕರುಗಳನ್ನ ಕಟ್ಟಿ ಹಾಕ್ಲಿಕ್ಕೆ.